ಫುಲ್ ಹೋಗಿ ವೈಬ್ ಮಾಡಲಿ ಅಂತ ಫೋಟೋಸ್ ಎಲ್ಲ ಇಲ್ಲೇ ಇಟ್ಕೊಂಡು ಹೋಗಿ ಅಲ್ಲೋಗಿ ಪೋಸ್ಟ್ ಕೊಡೋದಷ್ಟೇ. ಸೊ ಇವಾಗ ಫೈನಲಿ ಒಂದು ಲಿಪ್ಸ್ಟಿಕ್ನ ಸೆಲೆಕ್ಟ್ ಮಾಡಿ ಹಾಕೊತಾ ಇದ್ದಾಳೆ.
ಕರೆಕ್ಟಾಗೈತೆ.
ಕರೆಕ್ಟಾಗೈತೆ. ನಿನ್ನ ಲಿಪ್ಸ್ಕ ಇದಕ್ಕೆ ಮ್ಯಾಚ್ ಆಗ್ತೈತೆ. Bye bye bye. Almost all ಒಂದು 10-12 ವರ್ಷದಿಂದ ಈ ಎಣ್ಣೆನ ಹಾಕ್ತಾ ಇದ್ದೀವಿ. ಸಖತ್ತಾಗಿದೆ, ಟ್ರೈ. ಏನಿದು ಅಂಡರ್ ಆರ್ಮ್ ರೋಲ್ ಆನ್ಸು ಸಖತ್ತಾಗಿದೆ. ಸ್ಮೆಲ್ ಸೋ ಗುಡ್ ಗೊತ್ತಾ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ರಶ್ಮಿ, ಪಲ್ಲವಿ ಎಲ್ಲ ಒಂದೇ ಕಾಲೇಜ್ ಅಲ್ವಾ, ಅವ್ರಿಗೆಲ್ಲ ಇವತ್ತು ethic Day ಇದೆ. ಅದಕ್ಕೋಸ್ಕರ ಪಲ್ಲವಿ ಫುಲ್ ರೆಡಿ ಆಗಿಬಿಟ್ಟು ಬಂದಿದ್ದಾಳೆ. ತಿರ್ಗಾ ಹಂಗೆ ಒಂಚೂರು. ಸೊ ಅವಳಿಗೇನಾದರೂ ನೆಕ್ ಪೀಸ್ ಬೇಕಂತೆ ಒಂದು. ಆ್ಯಂಡ್ ಇದಕ್ಕೆ ಬೆಲ್ಟ್ ಹಾಕು ಅಂತ ಹೇಳ್ತಾ ಇದ್ದೀನಿ. ನನ್ನ ಹತ್ರ ಒಂದು ಬ್ಲ್ಯಾಕ್ ಬೆಲ್ಟ್ ಇದೆ, ಅದು ಹಾಕು ಅಂತ ಹೇಳ್ತಾ ಇದ್ದೀನಿ. ಒಂಥರ ಇದೆ ಅಲ್ವಾ ಗೈಸ್, ನಂಗೆ ಇಷ್ಟ ಆಗಲಿಲ್ಲ ಅದು, ಬರೀ ಸ್ಪೇಸ್ ಖಾಲಿ ಐತೆ, ಅದಕ್ಕೋಸ್ಕರ ಬೆಲ್ಟ್ ಹಾಕು ಅಂತ ಹೇಳ್ತಾ ಇದ್ದೀನಿ. ನಾನು ಇವಾಗ ತಾನೇ ಎದ್ದೆ. ಸೊ ಇವರೆಲ್ಲ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾರೆ. ರಶ್ಮಿ ಫ್ರೆಂಡ್ ಕೂಡ ಬಂದಿದ್ದಾಳೆ, ಅವರಿಬ್ಬರು ರೆಡಿ ಆಗ್ತಾ ಇದ್ದಾರೆ. ರಶ್ಮಿ ಅದೇ ಲ್ಯಾವೆಂಡರ್ ಅಲ್ವಾ, ಪರ್ಪಲ್ ಗ್ರೇಪ್ ಕಲರ್ದು ಹಾಕೊತಾ ಇದ್ದಾಳೆ. ಸೊ ಪಲ್ಲವಿ ಫ್ರೆಂಡ್ಸ್ ಎಲ್ಲ ಸ್ಯಾರಿ ಹಾಕೊಂಬರ್ತಾರಂತೆ, ಅದಕ್ಕೋಸ್ಕರ ಅವಳು ಸ್ಯಾರಿ ಹಾಕೊಂಡು ಹೋಗ್ತಾ ಇದ್ದಾಳೆ. ಸೊ ನಮ್ಮ ಮನೆ ಹತ್ರ ಫುಲ್ ನಾಯ್ಸ್ ಗೈಸ್. ಸೊ ಬನ್ನಿ. ಸೊ ನೋಡಿ ಗೈಸ್, ಈ ಥರ ಚೆನ್ನಾಗೈತೆ ಅಂತ ನಾನು ಹೇಳ್ದೆ. ಫುಲ್ ಇದು ಆಲ್ ಓವರ್ ಲುಕ್ ಚೆನ್ನಾಗಿದೆ. ಬಿಚ್ಚೋದು ಎತ್ತು, ಹಾಂ, ನಂಗೆ ಅಷ್ಟು ಚೆನ್ನಾಗಿ ಅನ್ಸಿರ್ಲಿಲ್ಲ, ಅದಕ್ಕೋಸ್ಕರ ಇದು ಹಾಕು ಅಂತ ಹೇಳಿದ್ದೀನಿ. ಇದು ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ಮತ್ತಿಲ್ಲೆಲ್ಲ ಒಂಥರ ಐತೆ ಗೈಸ್ ಫುಲ್ಲು.
ಫುಲ್ ಒಂಥರ ನಮ್ಮತ್ತೆ ಹುಟ್ಟಿ ಹುಟ್ಟಿ ಚೆನ್ನಾಗಿ ರಫ್ ಮಾಡಕೋರಿ. ಸರಿ, ಆ ಬೆಲ್ಟ್ ಹಾಕೋ, ಚೆನ್ನಾಗೈತೆ.
ಟೈಟ್ ಮಾಡು.
ಐರನ್ ಮಾಡ್ಕೊಂಬಿಡ್ಬೇಕು, ಇಲ್ಲ ಅಂದ್ರೆ ಚೆನ್ನಾಗಿಲ್ಲ. ಇರು, ಫಸ್ಟ್ ಐರನ್ ಮಾಡ್ಕೊಂಡು ಆಮೇಲೆ ಬೆಲ್ಟ್ ಹಾಕೋ.
ಹಂಗೂ ಐರನ್ ಬಾಕ್ಸ್ ಹಾಕ್ದೆ.
ಅದು ಅದ್ರಾಗ ಮಾಡಿದ್ರೇನೆ, ಸ್ಟ್ರೈಟ್ನಿಂಗ್ ಆಗಿ ಮಾಡಿದ್ರೇನೆ ಗೈಸ್ ಇದು ಚೆನ್ನಾಗಿರೋದು.
ಹೆಂಗೆಂಗೋ ಆಗೋಗೈತೆ.
ನಾನು ಇವಾಗ ಇದ್ದೆ ಸ್ವಲ್ಪ ಇಲ್ಲೆಲ್ಲ ಮೆಸ್ಸಿ ಆಗಿದೆ, don't mind. Okay. So ಅವಳಿಗೆ ಏನಾದರೂ ಬೇಕಂತೆ ಕತ್ತಿಗೆ ಹಾಕ್ಕೊಳ್ಳೋಕ್ಕೆ. ನಮ್ಮ ಹತ್ರ ಇರೋದ್ರಲ್ಲಿ ಕೊಡ್ತೀನಿ. ಹತ್ರ ಆ್ಯಕ್ಚುಲಿ ಜಾಸ್ತಿನೇ ಇದ್ದಾವೆ ಗೈಸ್ ಈ ಥರದ್ದೆಲ್ಲ. ಇದು ಬೇಕಂತೆ. ಇದು ನಮ್ಮ ಅಕ್ಕ ಮದುವೆಲಿ ತಗೊಂಡಿದ್ದು ಗೈಸ್. ಇದು 2000 ರುಪೀಸ್, ಓಕೆನಾ? ಬಟ್ ವರ್ತ್ ಪ್ರೈಸ್. ಎಷ್ಟು ಸರಿ ಹಾಕೊಂಡಿದ್ದೀನಿ ಅಂತಂದರೆ ಏನೂ ಆಗಿಲ್ಲ ಇದು. ರಶ್ಮಿ ನೋಡಿ ಹೆಂಗಾಗ್ಬಿಟ್ಟಿದೆ ಇದು. ಬಟ್ ಇದಂತೂ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಏನೂ ಆಗಿಲ್ಲ ನೋಡಮ್ಮು.
ಒಂಚೂರು ಏನಾನ ಆಗೈತನ ನೋಡು.
ಒಂಚೂರು ಏನೇನೋ ಆಗೈತ ನೋಡು, ಎಷ್ಟು ಚೆನ್ನಾಗೈತೆ.
ಕಾಸು ಕೊಟ್ಟಿರೋದು.
ಇದು 2000 ರುಪೀಸ್ ಕೊಟ್ವಿ guys, but worth the price. ಎಷ್ಟು ಸರಿ ಹಾಕೊಂಡಿದ್ದೀನಿ ಅಂತ.
ಒಂಚೂರು ಗೋಲ್ಡ್ ಹೋಗಿಲ್ಲ.
ಏನು ಹೋಗಿಲ್ಲ, ಅದು ಗೋಲ್ಡ್ ತರನೇ ಇದೆ ಆಕ್ಚುಲಿ ಹೇಳ್ಬೇಕಂದ್ರೆ.
ಇಲ್ಲಿ ಸಿಲ್ವರ್ ಶೇಡ್ ಅವರೇ ಕೊಟ್ಟಿರೋದು. ಇಲ್ಲೇ ಎಲ್ಲ
ಇದು ಆ್ಯಕ್ಚುಲಿ ಸಿಲ್ವರ್ ಶೇಡ್ ಅವರೇ ಕೊಟ್ಟಿರೋದು. ಸಖತ್ತಾಗಿದೆ, ಸಖತ್ ಅಂದ್ರೆ ಸಖತ್.
ಶೈನು ಹಂಗೆ.
ಹಂಗೆ ಐತೆ. ಇದು ಎಲ್ಲ ಹಂಗೆ ಇದೆ, ಬಟ್ ನಾವು ಯೂಸ್ ಮಾಡಲ್ಲ ಅಷ್ಟೇ, ಯಾವಾಗಾದ್ರೂ. ಚೆನ್ನಾಗಿದ್ ಬಿಡೆ ಅದೇ. ಕುತ್ಕೋ. ಸೊ ನೋಡಿ ಗೈಸ್, ನೆಕ್ ಪೀಸ್ ಸಖತ್ತಾಗಿದೆ. ಒಂಥರ ಡೈಮಂಡ್ ಥರ ಇದೆ, ಬಟ್ ಡೈಮಂಡ್ ಅಲ್ಲ ಅದು. ಚೆನ್ನಾಗೈತೆ. ಇವಳು ಬೇರೆ ಹಾಕೊಂಡಿದ್ಲು, ಇದು ಇದ್ರದ್ದೇ ಒಂದು ಕಲರ್ ಇದೆ, ಬಟ್ ಸೇಮ್ ಸೇಮ್ ಹಾಕೊಂಡ್ರೆ ಚೆನ್ನಾಗಿರಲ್ಲ ಗೈಸ್.
ಸೇಮ್ ಸೇಮ್.
ಬಳೆ ಯಾವ್ದನ ಸಿಲ್ವರ್ ಹಾಕೊಂತೇನೆ ನೋಡಾಯ್ತಾ?
ಹ್ಞೂ, ಐತೆ.
ಮತ್ತೆ ಹಾಕೊಂಬಿಡೋದೆ.
ನಾನು ಇದಾಕೊಂಡು
ಅದು ಹಂಗೆ ಒಂದು ಟೈಟ್ ಐತೆ, ಬೆಂಡಾಗಿ ಹೋಗಿರ್ತೈತೆ ಒಂದು. ಕೊಡಿಲಿ.
ಏನೋ
ಇವರು ಯಾರು ಚೆನ್ನಾಗಿ ಬಂದವ್ರೆ, ಯಾರು ಹೆಂಗ್ ಬಂದವ್ರೆ ಅಂತ ಇಲ್ಲಿ ಕೇಳ್ಕೊಂಡವ್ರೆ.
ಅಕ್ಕ, ನಿನ್ನಷ್ಟು ಚೆನ್ನಾಗಿ ಬಂದಿರಲ್ಲಂತೆ, ಹೋಗು.
ನಮ್ಮ ಫ್ರೆಂಡ್ಸ್ ಹೇಳಿದ್ದ.
ಹ್ಞೂ, ಅವಳು ಹೇಳಿದ್ದು. ಸರಿ, ಮಾಡಕ್ಕೋ ಇದು ತಿಂಗಳು.
ಆಲ್ರೆಡಿ ನಾನು ಎದ್ದೊಳಕ್ಕೆ ಮುಂಚೆ ಪಲ್ಲವಿ ಸ್ಯಾರಿ ಎಲ್ಲ ಡ್ರೇಪ್ ಮಾಡಿಸ್ಕೊಂಡು ಅವ್ರ ಮಮ್ಮಿ ಹತ್ರ ಬಂದಿದ್ಲು. ಸೊ ನಮ್ಮ ಅತ್ತೆ ಅವ್ರಿಗೆ ಹೆಂಗೆ ಬರುತ್ತೋ ಹಂಗೆ ಉಡ್ಸಿದ್ರು. ಅದನ್ನೆಲ್ಲ ನೀಟಾಗಿ ಅಯನ್ ಮಾಡಿ, ಅದು ಒಂಥರ ಇಲ್ಲಿ ಬಫ್ ಥರ ಕಾಣಿಸ್ತಾ ಇತ್ತು, ಅದಕ್ಕೆಲ್ಲ ಪಿನ್ ಹಾಕಿ ನೀಟಾಗಿ ಸೆಟ್ ಮಾಡಿ ಕೊಟ್ಟೆ. ನನಗೆ ಬರೀ ಅದೇ ಪ್ಲೇನ್ ಇಷ್ಟ ಆಗಲಿಲ್ಲ, ಅದಕ್ಕೆ ಬೆಲ್ಟ್ ಕೂಡ ಹಾಕಿ ನೀಟಾಗಿ ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿ ಕೊಟ್ಟೆ. ನನಗೆ ಆ್ಯಕ್ಚುಲಿ ಈ ಸೀರೆ ಉಟ್ಕೊಳ್ಳೋದೇ ಇಷ್ಟ ಇರಲಿಲ್ಲ. ಅವಳು ಇನ್ನೊಂದಿತ್ತು ಸಿಲ್ವರ್ ಕಲರ್, ಅದು ಹಾಕ್ಕೊಂಡಿದ್ರೆ ಸಕ್ಕತ್ತಾಗಿರ್ತಾಯಿತ್ತು ಅಂದ್ಕೊಂಡೆ. ಆದರೆ ಅವಳು ಏನು ಹೇಳ್ತಾಯಿದ್ಲು, ಮೊನ್ನೆ ರೀಸೆಂಟಾಗಿ ಓಣಮ್ ಆಯ್ತಲ್ವ, ಸೇಮ್ ಓಣಮ್ ಸ್ಯಾರಿ ಥರ ಇರುತ್ತೆ, ಬೇಡ ಅಕ್ಕ ಅಂತಂದ್ಬಿಟ್ಟು ಇದನ್ನು ಚೂಸ್ ಮಾಡಿದ್ಲು. ಬಟ್ ಸ್ಟಿಲ್ it's okay ಅಂತ ಅನಿಸ್ತು. ಸೊ ಪಲ್ಲವಿ ಅಂತೂ ರೆಡಿ ಆಗಿದ್ದಾಳೆ, ಸಖತ್ತಾಗೇನೋ ಕಾಣಿಸ್ತಾ ಇದ್ದಾಳೆ. ಒಂದೆರಡು ಫೋಟೋಸ್ ಇಟ್ಕೊಂಬಿಡಿ ಇಲ್ಲೇ, ಅಲ್ಲಿ ಹಿಡಿಯೋಕ್ಕಾಗಲ್ಲ. ಮೆಹಂದಿ ಎಲ್ಲ ನೋಡಿ,
ನೋಡಿ ಗಾಯ್ಸ್.
Full vibe, mehndi vibe. Pallavi ಯಾವಾಗೂ ಮೆಹಂದಿ ಇಲ್ದಿರ ಇರೋದಿಲ್ಲ. ಅದನ್ನ ಹೇಳಿದಿರ ತುಂಬ ಜನ, ಮೆಹಂದಿ ಜಾಸ್ತಿ ಹಾಕೋಬೇಡ್ರಿ ಅಂತೆಲ್ಲ. ಏನು ಇವಾಗ ಅಷ್ಟೊಂದು ಹಾಕೊಂತ ಇಲ್ಲ ಗೈಸ್, ಕಡಿಮೆ ಮಾಡಿದ್ದಾಳೆ.
ಇವಾಗ ಆಗ್ತಾ ಇಲ್ಲ ಗೈಸ್.
ಇದಂತೂ ಚೆನ್ನಾಗಿ ಕಾಣಿಸ್ತೈತಿ ಇದಕ್ಕ, ಈ ಡ್ರೆಸ್ಕ ಇದಕ್ಕ, ಹ್ಞೂ ಸ್ಯಾರಿಕ ಅದಕ್ಕೆ ಮ್ಯಾಚ್ ಆತೈತೆ.
ಅಲ್ಲ, ಸೆಕೆ ಆತೈತೆ.
ಅದು ಸಿಲ್ವರ್, ಇದು ಸಿಲ್ವರ್ ಅಲ್ಲ, ಚೆನ್ನಾಗೈತೆ, ಸಖತ್ತಾಗೈತೆ. ಹಂಗೆ ಒಂದು ರೌಂಡ್ ಹಾಕ್ಬಿಡು. ಈ ಬೆಲ್ಟ್ನ ಎಷ್ಟು ಫಿಕ್ಸ್ ಮಾಡಿದ್ದೀನಿ ಗೊತ್ತಾ ಗೈಸ್?
ಅಂದ್ರೂ ಲೂಸ್ ನಿಜ.
ಏನೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ. ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂತಂದರೆ ರಬ್ಬರ್ ಬ್ಯಾಂಡ್ಸ್ ಹಾಕಿ ಇಲ್ಲಿ ಹಿಂಗೆ ಎಳ್ದಿದ್ದೀನಿ. ಇನ್ನೂ ಎಳಿಬೇಕೇನೆ? ಇನ್ನೂ ಎಳೆದ್ರೆ ಇದು ಜಾಸ್ತಿ ಇದು ಹಂಗಿರ್ತೈತೆ.
ಹ್ಮ್, ಇರ್ಲಿ ಬಿಡಿ.
ಹ್ಞೂ, ಮೇಲ್ಕ ಮಾಡ್ಕೊ ಹಂಗೆ ಸ್ವಲ್ಪ. ಸಖತ್ತಾಗಿ ಒಳ್ಳೆ ಗೈಸ್. ನೋಡಿ, ಇಷ್ಟೇ ಒಂದೆರಡು ಫೋಟೋಸ್ ಇಟ್ಬಿಡ್ತೀನಿ. ಇವಳಿಗೆ ಟೈಮ್ ಆಗೋತೈತೆ, ಅವಳ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ತಾನೆ ಅವರೇ. ಅವಳು ಹೋಗ್ಬೇಕಲ್ವಾ, ಫುಲ್ ಹೋಗಿ ವೈಬ್ ಮಾಡಲಿ ಅಂತ ಫೋಟೋಸ್ ಎಲ್ಲ ಇಲ್ಲೇ ಇಟ್ಕೊಂಡು ಹೋಗಿ ಅಲ್ಲೋಗಿ ಪೋಸ್ಟ್ ಕೊಡೋದಷ್ಟೇ. ನೋಡಿ ಗೈಸ್, ಅಕ್ಕ ಬಂದು ಫುಲ್ ರೆಡಿಯಾಗಿ.
ಆಮ ಬೇಡಮ್ಮ.
ಊಟ ಆಗಿದೆ ತಿನ್ನಿ ಅಂದರೆ ಬೇಡ ಅಂತ ಇದ್ದಾಳೆ. ಸೊ ಗೈಸ್, ನಮ್ಮ ರಶ್ಮಿಗೆ ಯಾವ ಲಿಪ್ಸ್ಟಿಕ್ ಹಾಕಿದ್ರು ಇಷ್ಟ ಆಗ್ತಾಯಿಲ್ಲ. ಸೊ ವೈಪ್ ಮಾಡಿ ವೈಪ್ ಮಾಡಿ ಹಾಕೊತಾ ಇದ್ದಾಳೆ. ನಾನು ಇವಾಗ ಒಂದು ಹಾಕ್ತೆ, ಅದು ಇಷ್ಟ ಆಗಿಲ್ಲಂತೆ. ತಿರ್ಗಾ ಇವಾಗ ವೈಪ್ ಮಾಡ್ತಾಳೆ, ಚೆನ್ನಾಗಿಲ್ಲ ಅಂತ ಮತ್ತೆ ತೋರ್ಸಾಕು.
ಚೆನ್ನಾಗಿಲ್ಲ ಅಂತೇನೆ.
ಸೊ ಇವಾಗ ಫೈನಲಿ ಒಂದು ಲಿಪ್ಸ್ಟಿಕ್ನ ಸೆಲೆಕ್ಟ್ ಮಾಡಿ ಹಾಕೊತಾ ಇದ್ದಾಳೆ.
ಕರೆಕ್ಟಾಗೈತೆ.
ಕರೆಕ್ಟಾಗೈತೆ, ನಿನ್ನ ಲಿಪ್ಸ್ಕ ಇದಕ್ಕೆ ಮ್ಯಾಚ್ ಆಗ್ತೈತೆ. ಅದು ಆರೆಂಜ್ ಆಗೈತೆ, ಅದು ಹಾಕೊಂಬೇಡ. ಬಟ್ಟೆಗಳು ಮಡ್ಚೋದಿದೆ, ಕೆಲಸ ಸಖತ್ತಾಗಿದೆ ನಂಗಂತೂ ಇವತ್ತು. ಸೊ ಚೆನ್ನಾಗಿದೆಯೋ ಇದೆಲ್ಲ ನೋಡಿ ಗೈಸ್, ಹಿಂಗೆ ಹಿಂಗೆ ಇಟ್ಕೊಳ್ಳಿ.
ಬಾಯ್.
Okay bye. So ಇವರಿಬ್ರು ಪಾಪ ಇಲ್ಲಿ ವೆಯ್ಟ್ ಮಾಡ್ತಾವ್ರೆ.
ಬಾಯ್.
ಬಾಯ್ ಬಾಯ್ ಬಾಯ್. ಸೊ ಇವಾಗ ಜಗಮಗ ಅಂತ ರೋಡಾಗ ಹೋಗೋದು. ಏ ಹಿಂದೆ ಲಂಗ ಎತ್ಕೊಳ್ಳೆ. ಹ್ಞೂ ಹೋಗು. ರಕ್ಷಿತಾ ನಿನ್ ವೇಲ್ ಎತ್ಕೋ. ರಕ್ಷಿತಾ ವೇಲ್ ಎತ್ಕೋ. ಬಾಯ್ ಬಾಯ್ ಬಾಯ್. ಸೊ ಎಲ್ಲರೂ ಹೋದ್ರು. ನಾನಿವಾಗ ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಬೇಕು. ಸೊ ಯಾ, ಫ್ರೆಶ್ ಅಪ್ ಇನ್ನೂ ಲೇಟಾಗಿ ಆಗ್ತೀನಿ. ಇವಾಗ ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಬ್ರಷ್ ಮಾಡಿ ಡೇನ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಡೇನ ಸ್ಟಾರ್ಟ್ ಮಾಡಿ ಈಗ ಬೆಳಗ್ಗೆ ಎದ್ದಿದ್ದೆ ಏನೋ ಫುಲ್ ಸೆಕೆ ಗೈಸ್, ಸೆಕೆ ಅಂದರೆ ಸೆಕೆ. ಸೊ ಇವಾಗ ಅಷ್ಟೇ ಅಪ್ಡೇಟ್.
ಹಾಕ್ತೀನಿ, ಸುಮ್ಮನೆ ಇರ್ರಿ. ನಾನು ಇನ್ನೊಂಥರ ನಾನು ಸೆಟ್ ಮಾಡ್ಕೊಂಡಿದ್ದೀನಿ ಮನೆ.
Mummy's biryani is the best. ಆಯ್ತು ಬಿಡಮ್ಮ ನಿಮ್ದು ಇಷ್ಟು. ಯಾಕಮ್ಮ ಹಂಗೆ ನೋಡಿದ್ದು?
ನನ್ನನ್ನು ಮಾಡಬೇಡ.
ಚೆನ್ನಾಗಿದ್ಯಾ? ನೋಡಿ ಗೈಸ್, ಇದೆ ನಮ್ಮ ಮಮ್ಮಿ ರಮಾವತಿ ಅಂತ ಇವ್ರ ಹೆಸರು. ಮಸ್ತ್ ಬಿರಿಯಾನಿ ಮಾಡ್ತಾ ಇದ್ದಾರೆ. ನಮ್ಮ ಮಮ್ಮಿ ಚಾನಲಲ್ಲಿ ನಿಮ್ಗೆ ಏನಾದರೂ ರೆಸಿಪಿ ಬೇಕಂದ್ರೆ ಹೋಗಿ ಅಲ್ಲಿ ಚೆಕ್ ಮಾಡಿ. ಚಿಕನ್ ಬಿರಿಯಾನಿ ಇಲ್ಲಿ ಮಿಕ್ಸ್ಚರ್.
ಎಲ್ಲ ಫುಲ್ ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ಮೋಮೋಸ್ಗಂತ ರೆಡಿ ಮಾಡಿದ್ದೀವಿ. ಇದು ಕಲಸಿ ಇಲ್ಲಿಟ್ಟಿದ್ದೀನಿ. ಎಲ್ಲನೂ ರೆಡಿ ಆಗಿದೆ. ಆ್ಯಂಡ್ ಚಟ್ನಿ ಕೂಡ ಇಲ್ಲಿ ಹಾಕ್ತಾ ಇದೆ, ಪ್ರಾಸೆಸ್ಸಲ್ಲಿದೆ ಎಲ್ಲ. ನಾನು ಒಂದ್ಸಲ ಹಿಂಗೆ ಕಳಿಸ್ತೀನಿ. ಓಕೆ, ರೆಡಿ. ಆಫ್ ಮಾಡಲಿ ಇದು.
ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮಮ್ಮಿ ಮಾಡೋ ಅಡುಗೆ ಎಲ್ಲನೂ ಸಖತ್ತಾಗಿರುತ್ತೆ. ಎಸ್ಪೆಷಲಿ ಈ ಬಿರಿಯಾನಿ ಅಂತೂ ತುಂಬಾ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಮಾಡಿದಾಗ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಈ ಸರಿನೂ ಅದೇ ಥರ ಮಾಡು ಮಮ್ಮಿ ಅಂತೇಳಿ ಮಾಡಿಸ್ಕೊಂಡಿದ್ದೆ. ಸಖತ್ತಾಗಿತ್ತು.
ಸೊ ಗೈಸ್, ಇವಾಗ ಹೋಗಿ ನಾನು ಫ್ರೆಶ್ ಅಪ್ ಆಗಬೇಕು. ಅದಕ್ಕೆ ಮುಂಚೆ ತಲೆಗೆ ಎಣ್ಣೆ ಹಚ್ಚೋಣ ಅಂತ ಹೇಳಿ. ಬೈ the way, ಇದು ಬಂದ್ಬಿಟ್ಟು ನಾನು ಆಲ್ರೆಡಿ ಫೋನ್ ಕಾರ್ ತೋರಿಸಿದ್ನಲ್ವ, ಅದಕ್ಕೆ ನನ್ನ ಹಳೇದು ಫೋನ್ ಕವರ್ದು ಗ್ಲಾಸ್ ಒಂಥರ ಇತ್ತು, ಪೇಪರ್ ಥರ, ಅದನ್ನು ಹಾಕ್ಕೊಂಡಿದ್ದೀನಿ. ಕೈಂಡ್ ಆಫ್ ಚೆನ್ನಾಗಿದೆ ಒಂಥರ, ಈ ಥರ ಎಲ್ಲ ಶೇಕ್ ಮಾಡಿದಾಗ ಸಖತ್ತಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಬಟ್ಟೆಗಳಂತೂ ಮಡ್ಚೇ ಇಲ್ಲ, ಹಂಗೆ ಬಿಸಾಕಿದ್ದೀನಿ. ಸೊ ಇದು ಶುಕ್ಕಿ ಬಂದಿದ್ಲು, ಅದಕ್ಕೋಸ್ಕರ ಅದು ಅದೇ ಥರನೇ ಇದೆ. ಆ್ಯಂಡ್ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರಬೇಕು. ನನಗೇನೋ ನೈಟ್ ಟೈಮೇ ಈ ಥರ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಆಗಿ ಮಲ್ಕೊಂಡ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಬೆಳಗ್ಗೆ ಹೆಂಗಿದ್ರು I don't care, ನಂಗೆ ಅದೇನು ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಇವಾಗ ನಾನು ಯಾವುದೇ ಸ್ಕಿನ್ ಕೇರ್ ಅವೆಲ್ಲ ಏನೂ ಮಾಡೋಕ್ಕೋಗಲ್ಲ guys. I just go fresh up and come back. ಅದಕ್ಕೂ ಮುಂಚೆ ಸ್ವಲ್ಪ ಆಯಿಲ್ ಮಾಡಿಬಿಡ್ಬೇಕು, ಇಲ್ಲಾಂತಂದರೆ ಇಲ್ಲಿ ಫುಲ್ ಮುಖ ಎಲ್ಲ ಆಯಿಲ್ ಆಯಿಲ್ ಆಗಿರುತ್ತೆ. ಎಣ್ಣೆ ಎಲ್ಲ ಹಚ್ಕೊಂಡು ತಲೆಗೆ ಹೋಗಿ ಸ್ನಾನ ಮಾಡಿಕೊಂಡು ಬರೋದೆ. ಅದಕ್ಕೆ ಮುಂಚೆ ಇನ್ನೊಂದು ಪ್ರಾಡಕ್ಟ್ ತೋರಿಸ್ಬೇಕು. ನಿನ್ನೆ ಬಂತು, ಇವತ್ತು ಬಂತು ಗೈಸ್ ಆ್ಯಕ್ಚುಲಿ. ಇದು ಈವಾದು ಏನಿದು ಅಂಡರ್ ಆರ್ಮ್ ರೋಲ್ ಆನ್ಸು ಸಕ್ಕತ್ತಾಗಿದೆ. ಸ್ಮೆಲ್ ಸೋ ಗುಡ್ ಗೊತ್ತಾ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಸೊ ಇದು ಪ್ಯಾಕ್ ಆಫ್ 3 ಇದೆ. ಪ್ಯಾಕ್ ಆಫ್ 3 ಸಕ್ಕತ್ತಾಗಿದೆ. ಸ್ಮೆಲ್ ಅಂತೂ ಹೆವೆನ್ಲಿ, ತುಂಬ ಇಷ್ಟ ಆಯಿತು. ಪ್ರಾಡಕ್ಟ್ಸ್ ಎಲ್ಲ ಇಲ್ಲೇ ಹಿಂಗೆ ಬಿಸಾಕಿದ್ದೀನಿ. ಸೊ ನೀಟಾಗಿ ಅರೇಂಜ್ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಆ ರೂಮಲ್ಲಿರೋ ಜಾಗನೆಲ್ಲ ಕ್ಲಿಯರ್ ಮಾಡಬೇಕು. ಅವಾಗ ಇದನ್ನೆಲ್ಲ ನೀಟಾಗಿ ಒಂದು ಪ್ಲೇಸಲ್ಲಿ ಇಡ್ಬೋದು ಅಂತ ಹೇಳ್ಬಿಟ್ಟು. Also hair care, skin care ತುಂಬ ಜನ ಕೇಳ್ತಾ ಇರ್ತೀರ. ಅದೇನು ಅಂತ ಏನು ಸ್ಪೆಷಲ್ ಇಲ್ಲ ಗೈಸ್ ನಂದು. ಇದು ನನ್ನ ಜೆನೆಟಿಕ್ಸ್, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿದೆ, ಏನೂ ಮಾಡೋಕ್ಕಾಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ನಂದು ಜೆನೆಟಿಕ್ಸಿಂದ ಬಂದಿರೋದು. ಆದರೂ one time skin care, hair care ವೀಡಿಯೋನ ಮಾಡಿ ಹಾಕ್ತೀನಿ, ಸೊ that ನಿಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ. ಇವಾಗ ನಾನು ನನ್ನ ನಾರ್ಮಲ್ ಆಯಿಲ್ಗೆ ಮೆಂತ್ಯನ ಹಾಕಿ ಸ್ವಲ್ಪ ಕಾಯಿಸ್ತೀನಿ. ಅದು ಗೋಲ್ಡನ್ ಬ್ರೌನ್ ಆಗೋ ಗಂಟ ಕಾಯಿಸ್ಬಿಟ್ಟು ಆಮೇಲೆ ಆಯಿಲ್ನ ಹಚ್ಕೊಳ್ತೀನಿ. ಇವಾಗ ನಾನು ಆಯಿಲ್ ತೋರಿಸ್ಬಿಡ್ತೀನಿ ನಿಮಗೆ. ಸೊ ಯಾರೋ ಕಮೆಂಟ್ ಮಾಡಿ ಕೇಳ್ತಾಯಿದ್ರಿ, ಅದಕ್ಕೋಸ್ಕರ ಆಯಿಲ್ನ ತೋರಿಸ್ಬಿಡ್ತೀನಿ. ಅದು ಬಂದ್ಬಿಟ್ಟು ನಿಮಗೆ ಡಿಮಾರ್ಟಲ್ಲಿ ಸಿಗುತ್ತೆ, you can buy there. ಡಿಮಾರ್ಟಲ್ಲಿ ಸಿಗುತ್ತೆ, ನಾರ್ಮಲ್ ಪ್ರಾವಿಷನ್ ಸ್ಟೋರ್ಸಲ್ಲೂ ಕೂಡ ಅವೈಲಬಲ್ ಇದೆ ಇವಾಗ. ನೀವು ಅಲ್ಲಿ ತೊಗೊಬೋದು. ಸೊ ಯಾ, ಅದು ಚಿಕ್ಕ ಬಾಟಲ್ ಕೂಡ ಬರುತ್ತೆ, ಸೌಂಡು ಚಿಕ್ಕ ಬಾಟಲ್ ಕೂಡ ಬರುತ್ತೆ. ಫಸ್ಟ್ ಅದನ್ನು ಟ್ರೈ ಮಾಡಿ, ಆಮೇಲೆ ಅದು ನಿಮ್ಗೆ ಚೆನ್ನಾಗಿ ಅನಿಸ್ತು ಅಂತಂದರೆ ಅದು ಪ್ಯೂರ್ ಕೋಕೋನಟ್ ಆಯಿಲ್ ಇರುತ್ತೆ. ಸೊ ಅದು ಚೆನ್ನಾಗಿ ಅನಿಸ್ತು ಅಂತ ಅಂದರೆ ಮಾತ್ರ ನೀವು ದೊಡ್ಡ ಕ್ಯಾನ್ ತೊಗೊಂಬಿಟ್ರೆ ನಮ್ಗೆ ಅಫೋರ್ಡಬಲ್ ಅನಿಸುತ್ತೆ. ಸೊ ಬನ್ನಿ ಹೋಗೋಣ. ನಾನೇನಾದರೂ ಈ ಥರ ವೀಡಿಯೋ ಮಾಡಿದ್ರೆ ಸೊ ಐಫೋನ್ ಐತೆ ಅದಕ್ಕೆ ತೋರಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀರಾ, ಬಟ್ ಈ ಥರ ಮಾಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ ಅಷ್ಟೇ ಗೈಸ್. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ, ಓಕೆನಾ? ಇವಾಗ ಎಲ್ಲರ ಹತ್ರ ಐಫೋನ್ಸ್ ಇರುತ್ತೆ, that's common. ನಾನು ಸಡನ್ನಾಗಿ ಆಯಿಲ್ ತೋರಿಸ್ತಾ ಇದ್ದೀನಿ ಅಂತಂದರೆ ನಮ್ಮ ಮಮ್ಮಿ ಏನು ಮಾಡ್ತಾರೆ ಅಂತಂದರೆ ಇದು ಈ ಕವರ್ ಮೇಲೆ ಎಣ್ಣೆ ಆದರೆ ಎತ್ತು ಕಿತ್ತಾಕ್ಬಿಡ್ತಾರೆ. ಅದಕ್ಕೋಸ್ಕರ ಇವಾಗಲೇ ಮಾಡ್ತಾಯಿದ್ದೀನಿ. You can take screenshot ತೊಗೊಂಡು ನೀವೆಲ್ಲಾದರೂ ಪ್ರಾವಿಷನ್ ಸ್ಟೋರ್ಸಲ್ಲಿ ಅವ್ರಿಗೆ ಹೇಳಿ ಕೂಡ ತರಿಸ್ಕೋಬೋದು. ಇದು ಸಖತ್ತಾಗಿದೆ. ನಿರ್ಮಲ್ ಅಂತ ಆಯಿಲ್ ಹೆಸರು, coconut oil, pure coconut oil ಆಗಿರುತ್ತೆ ಇದು. ಸೊ ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿ ಹೇರ್ ಗ್ರೋತ್ ಕೂಡ ಆಗುತ್ತೆ. ಆ್ಯಂಡ್ ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಅದು ಸ್ಮೆಲ್ ಅಂತಂದರೆ ಏನೋ ಸ್ಪೆಷಲಾಗಿ ಬರುತ್ತೆ ಅಂತೆಲ್ಲ ಅನ್ಕೋಬೇಡಿ, ಜಸ್ಟ್ ಕೋಕೋನಟ್ ಆಯಿಲ್ ಅಷ್ಟೇ. ನಮ್ಮ ಮನೇಲಿ ಯಾರೂ ಫ್ರೇಗ್ರೆನ್ಸ್ ಇರೋ ಆಯಿಲ್ನೆಲ್ಲ ಅಪ್ಲೈ ಮಾಡಲ್ಲ. ಇದು ಪ್ರೈಸ್ ಬಂದು 390 ಇದೆ ಗೈಸ್. ಆಫರ್ ಎಲ್ಲ ಇರುತ್ತೆ, ನೋಡಿ ತಗೊಳ್ಳಿ. ಬಟ್ ಸಖತ್ತಾಗಿದೆ. ನಾವು ಒಂದು 10 ವರ್ಷದಿಂದ ಈ ಎಣ್ಣೆನ ಹಾಕ್ತಾಯಿದ್ದೀವಿ. ಆಲ್ಮೋಸ್ಟ್ ಆಲ್ ಒಂದು 10-12 ವರ್ಷದಿಂದ ಈ ಎಣ್ಣೆನ ಹಾಕ್ತಾಯಿದ್ದೀವಿ. ಸಖತ್ತಾಗಿದೆ, ಟ್ರೈ ಮಾಡಿ, ಓಕೆನಾ? ಇದೇ ನಾನು ಯೂಸ್ ಮಾಡೋ ಆಯಿಲು.
ನೀವು ತಲೆಗೆ ಹಾಕೋ ಎಣ್ಣೆಗೆ ಮೆಂತ್ಯ ಹಾಕೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತಂದರೆ ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿರ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ, ಡ್ಯಾಂಡ್ರಫ್ ಎಲ್ಲ ತುಂಬ ಕಡಿಮೆ ಆಗಿದೆ. ಒಂದ್ಸರಿ ಟ್ರೈ ಮಾಡಿ, ಮೆಂತ್ಯ ಹಾಕಿ, ಸಖತ್ತಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಡೇ ಬೆಳಗ್ಗೆಗೆ ನಾನು ಏರ್ ಪ್ಯಾಕ್ ಹಾಕ್ಕೊಳಲ್ಲ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ನಾನು ಸ್ವಲ್ಪ ಮೆಂತ್ಯನ ನೆನೆಸಿಕ್ತಾ ಇದ್ದೆ. ಸೊ ಇದನ್ನು ಚೆನ್ನಾಗಿ ನೆಂದರೆ ಅದು ಚೆನ್ನಾಗಾಗುತ್ತೆ ಗ್ರೈನ್ ಕೂಡ, ಇಲ್ಲ ಅಂತಂದರೆ ಹಂಗಂಗೆ ಇರುತ್ತೆ ಅಂದ್ಬಿಟ್ಟು ರಾತ್ರಿನೇ ನೆನೆಸಿಟ್ಟಿರ್ತಾ ಇದ್ದೆ. ಇದಕ್ಕೆ ಏನೇನು ಹಾಕ್ತೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ.
ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬಂದು ಬಿಗ್ ಬಾಸ್ನ ನೋಡಬೇಕು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.
Pallavi pics ಅಷ್ಟೇ ನನ್ನ ಹತ್ರ ಇದ್ದಿದ್ದು. ಪಲ್ಲವಿ ಸ್ಯಾರಿಯಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ಲು, ಸ್ಲಿಮ್ ಆಗಿ ಫಿಟ್ಟಾಗಿ ಸಖತ್ತಾಗಿ ಕಾಣಿಸ್ತಾ ಇದ್ಲು. ಸೊ ಒಂದಷ್ಟು ಪಿಕ್ಚರ್ಸ್ನ ನನ್ನ ಫೋನಲ್ಲಿ ಕ್ಯಾಪ್ಚರ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and subscribe. Bye bye.